ಮಂತ್ರ ಜಪದಿಂದ ಸೀಮೆ ದಾಟಿದ ಯೋಗಿ ಸಿದ್ಧ ಶಕ್ತಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ವಿಜೃಂಭಣೆಯಿಂದ ಜರುಗುತ್ತಿರುವ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಒಂದೂರ ಐವತ್ತೊಂಬತ್ತನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ತೊಂದನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ ಕಾರ್ಯಕ್ರಮ ಜರುಗುವುದು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ರವಿವಾರ ದಿವಸ ಮುಂಜಾನೆ ಒಂಬತ್ತು ಗಂಟೆಗೆ ಬ್ರಹ್ಮಾನಂದ ಆಶ್ರಮದ ಪರಮ ಪೂಜ್ಯ ಶ್ರೀಗಳು ಮಹಾಲಿಂಗೇಶ್ವರ ಪರಮ ಪೂಜ್ಯ ಶ್ರೀಗಳನ್ನು ಅದ್ದೂರಿಯಾಗಿ ಬರಮಾಡಿಕೊಂಡರು. ನಂತರ ಮಹಾಸ್ವಾಮಿಗಳ ಪಾದಪೂಜೆಯನ್ನು ಶ್ರೀ ವಿರೂಪಾಕ್ಷ ಹಿರೇಮಠವರು ನಡೆಸಿಕೊಂಡರು. ನಂತರ ಶ್ರೀ ಗುರುದೇವ ಶಿವಯೋಗಿಗಳ ಮತ್ತು ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪ್ರಣವ ಧ್ವಜಾರೋಹಣ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಜನಾರ್ದನ ಮಹಾರಾಜರು ಹಾಗೂ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಮಹಾಲಿಂಗೇಶ್ವರ ನಗರದ ಪರಮಪೂಜ್ಯ ಶ್ರೀ ಮಹಾಲಿಂಗೇಶ್ವರ ಶಿವಯುವ ರಾಜೇಂದ್ರ ಮಹಾಸ್ವಾಮಿಗಳು ಅಮೃತ ಹಸ್ತದಿಂದ ಪ್ರಣವ ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತು. ನಂತರ ಮಹಾಲಿಂಗಪುರ ಶ್ರೀಗಳು ಆಶೀರ್ವಚನ ನೀಡಿದರು. ತದನಂತರ ಎಲ್ಲ ಭಕ್ತರು ಹಿರಿಯರು ಕೂಡಿ ಪ್ರಸಾದ ಸ್ವೀಕರಿಸಿದರು. ನಂತರ ಗುರುದೇವರ ಉತ್ಸವ ವಿಜೃಂಭಣೆಯಿಂದ ಜರುಗುವ ಸಾಯಂಕಾಲ ನಾಲ್ಕು ಗಂಟೆಗೆ ರಾಂಪುರ ಶ್ರೀ ನೀಲಕಂಠೇಶ್ವರ ಮಠದಿಂದ ಸಕಲ ವಾದ್ಯ ಮೇಳದೊಂದಿಗೆ ಪ್ರಮುಖ ರಬಕವಿ ಶಂಕರಲಿಂಗ ದೇವಸ್ಥಾನ ಮತ್ತು ಹಳೆ ಬಸ್ ನಿಲ್ದಾಣ ಬ್ರಹ್ಮಾನಂದ ನಾಕಾ ವೃತ್ತ ಹಾಯ್ದು ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದವರೆಗೆ ಜರುಗುತ್ತದೆ. ಆದ ಕಾರಣ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗುರುವಿನ ಆಶೀರ್ವಾದ ಪಡೆದುಕೊಳ್ಳಬೇಕಾಗೆಂದು ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ತಿಳಿಸಿದರು. ವರದಿಗಾರರು ಸಂಗಪ್ಪ ಪಿಚ್ಚತ್ರಿಗೆ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಧ್ವಜಾರೋಹಣ ನೆರವೇರಿಸ್ತಾ ಇದ್ದಾರೆ. ಶ್ರೀ ಗುರುದೇವ ಮಹಾಸ್ವಾಮಿಗಳನ್ನು ತಾವು ಸದೈವಾಗಿ ನೆನೆಸ್ತಾ ಇದ್ದೀರಿ. ಕಾರಣ ಇಂಥ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ನೋಡಿದರೆ ತಾವೆಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಾಯಂದಿರು ಹಾಗೂ ಈ ಗ್ರಾಮದ ಹಿರಿಯರು ತಾವೆಲ್ಲರೂ ಒಗ್ಗೂಡಿ ಇಂದಿನ ಇಂದಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲ ಧಾರ್ಮಿಕ ಕಾರ್ಯಕ್ರಮ. ಮುಖ್ಯವಾಗಿ ವಿಶೇಷ ಅಂದರೆ ಈ ಕಾರ್ಯಕ್ರಮಕ್ಕೆ ಶ್ರೀಮನ್ ಜಗದ್ಗುರು ಮಹಾಲಿಂಗೇಶ್ವರ ಬಂದು ತಂದರು.
ಜೊತೆಗಿರ್ತಕ್ಕಂತಹ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಪಾದಾರವಿಂದಗಳಿಗೆ ಶರಣಾರ್ಥಿಗಳನ್ನ ಅರ್ಪಣೆ ಮಾಡಿ ಮತ್ತು ಈ ಕಾರ್ಯಕ್ರಮದಲ್ಲಿ ಸಮ್ಮುಖವನ್ನು ವಹಿಸಿಕೊಂಡು ಎರಡು ತಮ್ಮ ಅನುಭವದ ನುಡಿಗಳಿಂದ ಕಾರ್ಯಕ್ರಮ ಯಶಸ್ವಿಯಾಗಲಿ ಎನ್ನುವಂತಹ ಹಾರೈಕೆಯನ್ನು ಮಾಡಿರ್ತಕ್ಕಂಥ ನಮ್ಮ ಜನಾರ್ದನ ಮಹಾರಾಜರಲ್ಲಿಯೂ ಕೂಡ ಶರಣಾರ್ಥಿಗಳನ್ನ ತಿಳಿಸಿ, ಪೂಜ್ಯರು ಹೇಳಿದ ಹಾಗೆ ಮೂರು ವರ್ಷಗಳ ಈ ಕಾರ್ಯ ಇವತ್ತು ಸಂಪನ್ನಗೊಂಡಿದೆ. ಆ ಕಾರ್ಯಕ್ರಮದ ಒಂದು ಶುಭಾರಂಭ ಇವತ್ತು ಧ್ವಜಾರೋಹಣದ ಮೂಲಕ ಆಗಿದೆ ಎನ್ನುವಂತಹ ವಿಷಯವನ್ನ ಮತ್ತೊಮ್ಮೆ ತಮ್ಮೆಲ್ಲರ ಮುಂದೆ ಸ್ಮರಿಸಿಕೊಂಡು ಈ ಕಾರ್ಯಕ್ರಮ ನೆರವೇರಲಿಕ್ಕೆ ಎಲ್ಲ ಹಿರಿಯರು, ರಬಕವಿ ನಗರದ ಎಲ್ಲ ಹಿರಿಯರು, ಅಷ್ಟೇ ಅಲ್ಲದೆ ರಬಕವಿ, ಬನಹಟ್ಟಿ, ರಾಂಪುರ, ಹೊಸೂರ, ತೇರದಾಳ, ಮಹಾಲಿಂಗಪುರ, ಮದನಮಟ್ಟಿ, ಗೋಲಭಾವಿ, ನಮ್ಮ ಸುತ್ತಮುತ್ತ ಭಾಗದ ಎಲ್ಲ ಗುರು ಹಿರಿಯರು ಕೂಡ ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮಕ್ಕೆ ನೆರವಾಗಿದ್ದಾರೆ. ಮತ್ತು ಹಮ್ಮಿಕೊಂಡಿರುವಂತಹ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪೂರ್ಣ ಭಾಗಿಗಳಾಗಬೇಕು ಅನ್ನುವಂತಹ ಮಾತನ್ನ ತಮಗೆಲ್ಲರಿಗೂ ತಿಳಿಯಪಡಿಸಿ, ಇವತ್ತಿನ ಸಾಯಂಕಾಲ ನಾಲ್ಕು ಗಂಟೆಗೆ ಉತ್ಸವ ಪ್ರಾರಂಭ ಆಗುವಂತದ್ದಿದೆ. ಮೂರು ಗಂಟೆಗೆ ತಾವೆಲ್ಲ ನೀಲಕಂಠ ಮಠ, ರಾಂಪುರ್ ನೀಲಕಂಠ ಮಠಕ್ಕೆ ಬರಬೇಕು. ಅಲ್ಲಿಂದ ಉತ್ಸವ ಪ್ರಾರಂಭ ಆಗುವಂತಹದ್ದಿದೆ. ಹಾಗಾಗಿ ಎಲ್ಲ ಮಹಿಳಾ ಸಂಘಟನೆಗಳು ಈಗಾಗಲೇ ಮಾತಾಡಿಕೊಂಡಿದ್ದಾವೆ. ಜೊತೆಗೆ ಹದಿನೈದು ಕಲಾ ತಂಡಗಳು ತಯಾರಾಗಿದ್ದಾವೆ. ಇನ್ನುಳಿದ ಎಲ್ಲ ತಯಾರಿಗಳನ್ನ ಹಿರಿಯರು ಮಾಡಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಗಳಾಗಿ ಅಜ್ಜನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳಿಕೊಂಡು ಈಗ ಈ ಕಾರ್ಯಕ್ರಮಕ್ಕೆ ನಾವು ಪೂರ್ಣತೆಯನ್ನ ಆ, ತಂದುಕೊಳ್ಳೋಣ ಅಂತ ಹೇಳಿ ಈ ಭಾಗವಹಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಎಲ್ಲ ತಾಯಂದಿರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ತಿಳಿಸಿ ನಮ್ಮ ಮಾತಿಗೆ ವಿರಾಮ ಹೇಳ್ತೇವೆ.